ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಗಿರ್ಮಿಟ್ಟಿ ಜೊತೆಗೆ ಕೊಡುವಂತಹ ದೊಡ್ಡದಾದ ಈರುಳ್ಳಿ ಭಜಿಯನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಆತ್ಮೀಯ ವೀಕ್ಷಕರೇ, ಈ ಒಂದು ದೊಡ್ಡದಾದ ಈರುಳ್ಳಿ ಭಜಿಗೆ ಮಾಡಲಿಕ್ಕೆ ನಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬೇಕು ಅಂತ ಹೇಳಿದರೆ, ಮೊದಲಿಗೆ ನಮಗೆ ಇದು ಹಸಿ ಕಡಲೆಬೇಳೆ ಹಿಟ್ಟು. ಹಸಿ ಕಡಲೆಬೇಳೆ ಹಿಟ್ಟನ್ನು ನಾವು ಒಂದು ಕಪ್ನಷ್ಟು ತೆಗೆದುಕೊಳ್ಬೇಕಾಗತ್ತೆ. ಅದು ಮನೆಯಲ್ಲೇ ಕಡಲೆಬೇಳೆಯಿಂದ ಹಿಟ್ಟನ್ನು ಹಾಕಿಸಿದರೆ ಅದು ತುಂಬ ರುಚಿಕರವಾಗಿರುತ್ತೆ. ಹಾಗೆಯೇ ಈ ಒಂದು ಹಸಿ ಕಡಲೆಬೇಳೆ ಹಿಟ್ಟಿನ ಜೊತೆಗೆ ನಮಗೆ ಒಂದು ಈರುಳ್ಳಿ, ದೊಡ್ಡದಾದ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಕರಿಬೇವು ಮತ್ತು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಜೀರಿಗೆ, ಹಾಗೆ ಕರಿಯಲು ಎಣ್ಣೆ, ಹಾಗೆ ಒಂದಿಷ್ಟು ಸಕ್ಕರೆಯನ್ನು ನಾವು ಹಾಕ್ತೀವಿ. ಇದು ಸಕ್ಕರೆಯನ್ನು ಹಾಕಿದಾಗ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿ ಬರುತ್ತೆ, ಹಾಗೆ ರುಚಿಕರವಾಗಿರುತ್ತೆ. ಮತ್ತು ಹಸಿ ಖಾರ, ಹಸಿಮೆಣಸಿನಕಾಯಿಯ ಖಾರ, ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿಕೊಂಡು ನಾವು ರುಚಿಯಾಗಿ ದೊಡ್ಡದಾದ ಈರುಳ್ಳಿ ಭಜಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ನಾವು ಒಂದು ಪಾತ್ರೆಯಲ್ಲಿ ಹೆಚ್ಚಿದಂತಹ ಈರುಳ್ಳಿಯನ್ನು ಹಾಕಿಕೊಳ್ಬೇಕು. ನಂತರ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹಸಿ ಖಾರ, ಹಸಿಮೆಣಸಿನ್ಕಾಯಿಯ ಖಾರ, ಮತ್ತು ಒಂದಿಷ್ಟು ಸಕ್ಕರೆಯನ್ನು ನಾವು ಅದಕ್ಕೆ ಹಾಕಿಕೊಳ್ಬೇಕಾಗತ್ತೆ. ಕೈ ತಂಪಾಗಿರೋದ್ರಿಂದ ಎರಡೆರಡು ಸಲ ನಾನು ಹಾಕಿದ್ದೀನಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿಕೊಂಡು ಇವಾಗ ನಾವು ಹಸಿ ಕಡಲೆಬೇಳೆ ಹಿಟ್ಟನ್ನು ಹಾಕಿಕೊಳ್ಳೋಣ. ಸ್ವಲ್ಪ ಇದು ಗಟ್ಟಿಯಾಗಿ ಇದ್ದರೆ ದೊಡ್ಡದಾದ ಬಜ್ಜಿಗಳನ್ನ ಮಾಡಲಿಕ್ಕೆ, ರೌಂಡಾಗಿ ಬಜ್ಜಿಗಳು ಬರಲಿಕ್ಕೆ ಅನುಕೂಲ ಆಗುತ್ತೆ. ಇವಾಗ ಇವೆಲ್ಲವನ್ನು ಮಿಕ್ಸ್ ಮಾಡಬೇಕು ಹಿಟ್ಟಿನ ಜೊತೆಗೆ. ನಂತರ ಒಂದಿಷ್ಟು ಸೋಡಾವನ್ನು ಹಾಕಬೇಕು, ಚಿಟಿಕೆ ಸೋಡಾವನ್ನು ಹಾಕಬೇಕು. ಇವಾಗ ಇದಕ್ಕೆ ಎಣ್ಣೆಯನ್ನು ಕಾಯಿಸಿ ಹಾಕಬೇಕು. ಎಣ್ಣೆಯನ್ನು ಕಾಯಿಸಿ ಹಾಕಿದಾಗ ಬಜ್ಜಿ ತುಂಬ ಪೊಳ್ಳಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ನಾವು ಇದನ್ನು ಹಿಟ್ಟನ್ನು ಕಲಸಿಕೊಳ್ಬೇಕಾಗತ್ತೆ. ಹೀಗೆ ಈ ಒಂದು ಹದಕ್ಕೆ ನಾವು ಹಿಟ್ಟನ್ನು ಕಲಸಿಕೊಳ್ಬೇಕಾಗತ್ತೆ. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಕೂಡ ಇರಬಾರ್ದು. ನಮಗೆ ಎಣ್ಣೆಯಲ್ಲಿ, ಕಾಯ್ದ ಎಣ್ಣೆಯಲ್ಲಿ ಹಾಕಿಕೊಳ್ಳಿಕ್ಕೆ ಇದು ಅನುಕೂಲ ಆಗೋ ಹಾಗೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಚೆನ್ನಾಗಿ ನಾವು ಕೈಯಾಡಿಸಿ ಮಿಕ್ಸನ್ನು ಮಾಡಿಕೊಂಡಾಗ ತುಂಬ ಪೊಳ್ಳಾಗಿ ಬಜ್ಜಿಗಳು ಬರ್ತವೆ. ಇವಾಗ ನಾವು ಒಂದಿಷ್ಟು ಇದಕ್ಕೆ ಸಬ್ಬಸಿಗೆ ಪುಡಿ ಇತ್ತು, ಸಬ್ಬಸಿಗೆ ಸೊಪ್ಪು ಅಂತೀರಲ್ವ, ಅದರ ಪುಡಿಯನ್ನು ನಾನು ಹಾಕಿದ್ದೀನಿ, ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ. ಹಾಗೆಯೇ ಇದು ಚೆನ್ನಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಹಾಕಿದ್ದೀನಿ. ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಡಬೇಕಾಗತ್ತೆ. ಈ ಒಂದು ದೊಡ್ಡದಾದ ಪ್ರಮಾಣದಲ್ಲಿ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರದಲ್ಲಿ, ಸೌಂಡ್ ಕೇಳಿಸುತ್ತೆ ಅಲ್ವ, ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರದಲ್ಲಿ ನಾವು ಬಜ್ಜಿಗಳನ್ನ ಬಿಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನಾವು ಬಿಟ್ಕೊಳ್ಬೇಕಾಗತ್ತೆ. ಹೀಗೆ ಹೀಗೆ ದೊಡ್ಡದಾಗಿ ನಾವು ಬಿಟ್ಕೊಂಡಾಗ ತೀರಾ ಜೋರಾದ ಉರಿಯಲ್ಲೂ ಅಲ್ಲ, ತೀರಾ ಕಡಿಮೆ ಉರಿಯಲ್ಲೂ ಅಲ್ಲ, ಮೀಡಿಯಮ್ ಲೆವೆಲ್ಗೆ ನಾವು ಉರಿಯನ್ನು ಇಟ್ಟು ಗ್ಯಾಸ್ ಫ್ಲೇಮನ್ನು ಇಟ್ಕೊಂಡು ನಾವು ಈ ಬಜ್ಜಿಗಳನ್ನ ಕರಿದುಕೊಳ್ಬೇಕಾಗತ್ತೆ. ಹಾಕುವಾಗ ಸ್ವಲ್ಪ ಜೋರಾಗೇ ಇರಬೇಕು. ಎಣ್ಣೆ ಚೆನ್ನಾಗಿ ಕಾದಾಗ ಅವು ಕೆಳಗಡೆಯಿಂದ ಮೇಲೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಎಣ್ಣೆಯಲ್ಲಿ ಬೇಗನೆ ಮೇಲೆ ಬರುತ್ತವೆ. ನಂತರ ದೊಡ್ಡದಾದ ಬಜೆ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕಾಗತ್ತೆ ಎಣ್ಣೆಯಲ್ಲಿ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾವು ಇವುಗಳನ್ನ ಕರಿದುಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಎರಡೂ ಮೈ ಚೆನ್ನಾಗಿ ಇವನ್ನ ಕರೆದುಕೊಂಡ ನಂತರದಲ್ಲಿ ಈ ರೀತಿಯಾಗಿ ಕಂದು ಬಣ್ಣಕ್ಕೆ ತಿರುಗಿದಾಗ ನಾವು ತೆಗೆದುಕೊಳ್ಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಾವು ಈ ದೊಡ್ಡದಾದ ಈರುಳ್ಳಿ ಭಜಿಯನ್ನು ಕರಿದುಕೊಳ್ಬೇಕು ಎಣ್ಣೆಯಲ್ಲಿ. ತುಂಬ ರುಚಿಕರವಾಗಿರುತ್ತೆ. ಹಾಗೆ ಎಣ್ಣೆಯನ್ನು ಕೂಡ ಇದು ಹಿಡಿಯೋದಿಲ್ಲ. ಎಣ್ಣೆ ಇಲ್ಲದೇನೆ ತಿನ್ನಲಿಕ್ಕೆ ತುಂಬ ಇಷ್ಟಪಡ್ತಾರೆ ಅಲ್ವಾ? ನೋಡ್ರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಹಾಗೆ ಒಳಗೆ ಪೊಳ್ಳಾಗಿದೆ, ಎಲ್ಲೂ ಹಿಟ್ಟಿಟ್ಟಾಗಿ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ಕ್ರಿಸ್ಪಿಯಾಗೂ ಇರುತ್ತೆ, ಹಾಗೆ ತುಂಬ ಸ್ಮೂತಾಗಿ ಕೂಡ ಇರುತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಎಲ್ಲರೂ, ಮನೆಯ ಸದಸ್ಯರೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ಇದನ್ನು ಬೇಯಿಸುವಾಗ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು, ಉರಿಯನ್ನು ಇಟ್ಟು, ಮಂದ ಉರಿಯಲ್ಲಿ ಇಟ್ಟು ಬೇಯಿಸಿಕೊಳ್ಬೇಕಾಗತ್ತೆ. ಏಕೆಂದರೆ ದೊಡ್ಡದಾದ ಬಜೆ ಆಗಿರೋದ್ರಿಂದ ಅದು ಹಸಿ ಹಸಿಯಾಗಿ ಹಿಟ್ಟು ಒಳಗಡೆ ಉಳಿದುಕೊಳ್ಬಾರ್ದು. ಈ ರೀತಿಯಾಗಿ ಎರಡೂ ಮೈನಲ್ಲಿ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಹೀಗೆ ಬರುತ್ತೆ ಕರಿದ ನಂತರದಲ್ಲಿ. ಹಾಗೆಯೇ ಇದು ಎಣ್ಣೆಯನ್ನು ಹಿಡಿಯೋದಿಲ್ಲ, ತುಂಬ ಎಣ್ಣೆ ಹಿಡಿಯೋದಿಲ್ಲ. ಹಾಗೆಯೇ ನಾವು ತಿನ್ನುವಾಗ ಕೈಗೆ ಎಣ್ಣೆ ಅಂಟೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ನಿಮ್ಮ ಮಕ್ಕಳಿಗೆ ಒಂದ್ಸಲ ಟ್ರೈ ಮಾಡಿ ಈ ರೀತಿಯಾಗಿ ಭಜಿಯನ್ನು ಮಾಡಿಕೊಡಿ. ತುಂಬ ಇಷ್ಟಪಟ್ಟು ಮನೆಯ ಸದಸ್ಯರೆಲ್ಲರೂ ಕೂಡ ಇದನ್ನು ತಿಂತಾರೆ. ಇದನ್ನೇ ಇನ್ನೂ ದೊಡ್ಡದಾಗಿ ನಾವು ಭಜಿಯನ್ನು ಮಾಡ್ಕೋಬೇಕು ಅಂತ ಹೇಳಿದರೆ ಇದಕ್ಕೆ ಇನ್ನಷ್ಟು ಹಸಿ ಕಡಲೆಬೇಳೆ ಹಿಟ್ಟನ್ನು ನಾವು ಸೇರಿಸಬೇಕು. ಇಲ್ಲ ನಮಗೆ ತುಂಬ ದೊಡ್ಡದಾಗಿ ಬೇಕು ಅಂತ ಹೇಳಿದರೆ ಇನ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸಿದಾಗ ಸ್ವಲ್ಪ ಗಟ್ಟಿ ಪ್ರಮಾಣದಲ್ಲಿ ಮಾಡಿಕೊಂಡಾಗ ಅದು ಇದಕ್ಕಿಂತ ಕೂಡ ದೊಡ್ಡದಾಗಿ ನಾವು ಭಜಿಯನ್ನು ಮಾಡಿಕೊಳ್ಳಬಹುದು. ಹೀಗೆ ದೊಡ್ಡದಾದ ಪ್ರಮಾಣದಲ್ಲಿ ನಾವು ಭಜಿಯನ್ನು ಮಾಡಿಕೊಂಡು ಈ ರೀತಿ ಪ್ರಮಾಣದಲ್ಲಿ ನಾವು ಅದನ್ನು ಮಾಡಿಕೊಳ್ಳಬಹುದು. ಅದು ಕೂಡ ಹೀಗೆ ಕ್ರಿಸ್ಪಿಯಾಗಿರುತ್ತೆ, ಪೊಳ್ಳಾಗಿ ಬರುತ್ತೆ, ತಿನ್ನಲಿಕ್ಕೆ ಕೂಡ ತುಂಬ ರುಚಿಕರವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ದೊಡ್ಡದಾದ ಬಜ್ಜಿಯನ್ನು ಉಪ್ಪು ಖಾರ ಚೆನ್ನಾಗಿ ಹದ ಹಾಕಿ ಹಿಟ್ಟನ್ನು ಸೇರಿಸಿ ಮಾಡಿದಾಗ ತುಂಬ ರುಚಿಕರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸಾಯಂಕಾಲದ ಟೀಗೆ ಕಾಫಿಗೆ ಇದು ತುಂಬ ರುಚಿಕರವಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವಿನ್ನೂ ನನ್ನ ಶಾಕಂಬರಿ ಗಾನಸಿರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.